ಮತ್ತ ವಡಾಪಾವ್ ಅಂತರು ಮನಗಂಡ ಹೊಟ್ಟೆ ತುಂಬ ತಿಂದೆವು.
ಏ ಒಟ್ಟ ಬಿರ್ಸೈತಲ್ಲ ನೋಡು.
ಯಾಕ್ರ ಕಾಲೇಜ್ ಲೋಕ ಬಂದಿರಿ?
ಪಾ ಮುದಕ್ ಯಾನ್ ಕೇಳಗತ್ತೋ ಇವ.
ಒಟ್ಟ ನಮಗ ಸಿಗಸು ದಂಧೆನೆ ಮಾಡಪ್ಪ ನೀರ.
ದಮ್ ದಮ್ ಹೇಳೋನ್ ಗಪ್ ಬರೋಬರಿ.
ಹ್ಮ್
ಮುತ್ಯ ಆ ಮಾಸ್ತರ್ ಇದ್ದಲ್ಲ ಮಾಸ್ತರ, ಅವ ಆಕ್ಸಿಡೆಂಟ್ ಆಗಿ ತಿರ್ಕೊಂಡು ಮರ ಇವತ್ತ ಇವತ್ ಮುಂಜಾನೆ ತಿರ್ಕೊಂಡ್ ನೋಡ್ ಪಾಪ.
ಹೌದು. ಯಾವಾಗ? ಎಲ್ಲಿ?
ಅಲ್ಲೇ ರೋಡ್ ಮ್ಯಾಗ ಬಿದ್ದ ಸತ್ತ ಮೊಮ್ಮಗ.
ಅಪ್ಪೋ.
ಲಂಡೆ ನಿಗ್ರ್ಯಾನ ಮತ್ತೆ ಅವ.
ಹಾ,
ಹಾ ಸೀದಾ ಖಲಾಸ್.
ಮೊನ್ನೆ ಹೋಗ್ಬೇಕಾಗ್ತದ ಇಂದ ಒಂದು.
ಮಣ್ಣಿಗೆ
ಹಾ,
ಏ ಮಣ್ಣ ಆಗ್ಯದ ಹೇಳ ಮುತ್ಯ,
ಆಗ್ಯದ ಮಣ್ಣ.
ಆಗೈತಿ.
ಆಗ್ಯದ ಆಗ್ಯದ. ಕೆಲಸ ಕೆಡ್ತಿತ್ ನೋಡ್ ಮತ್ತ.
ಮಣ್ಣಿಗೆ ಹೋಗ್ತದ ಮುದಕ ಸುಮ್ ಮನ್ಯಾಗ ಬೀಳೋ ಬದ್ಲಿ.
ಏ ಹುರು ಬೀಚದು ಎಟ್ರ ಹುರು ಬೀಚದ್ ನೋಡ್ ಮುದಕ.
ಇಲ್ಲ ಮನ್ಯಾಗ ಸುಮ್ ಬೀಳಕ್ ಏನ್ ಆತಿರ್ಬೇಕತ್ ನಾ.
ಕೇಳ್ಸಿತ್ ಸುಮ್ಕೊಂಡ್ರು ಸುಮ್ಕೊಂಡ್ರು ಕೇಳ್ಸಿತ್.
ಬಾ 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 ಬಾ.
ನಡಿ ಹೋಗು ನಡಿ ನಾವು ಮುತ್ಯ ನಡಿನು.
ಹಾ ಹಾ
ಅಲ್ಲಿ ಬರ್ತೇವ್ ಬಾ ಅಲ್ಲೇ.
ಹಾ ಬರ್ರಿ, ಮನೆಗೆ ಬರ್ರಿ.
ಹಾ
ಯಪ್ಪೋ ದೇವ್ವೋ. ಏ ಮತ್ತೆ ಬಾಯ್ಲೆ ಬಾಯ್ಲೆ, ಏ ಮತ್ತೆ ಬಾಯ್ಲೆ. ಮಾಸ್ತರ ಯಾಕೋ ನೀ ಸತ್ತಿಲ್ಲ, ಇನ್ನ ಜಿತ್ತ ಇದ್ದಿ?
ಯಾಕಪ್ಪ ನನಗೇನು ಕೊಲ್ಬೇಕಂತ ಮಾಡ್ರಿ ಏನು?
ಯಾನಿಲ್ಲ ಸರ, ಮಾ ಸಂಗ್ಯಾ ಬಾಯಗಳು ಹಾದಿ ಮೇಲೆ ಗಂಟೆ ಬಿದ್ದಿರು. ಅವ್ರು ಅಂದ್ರು ನೀ ಹಿಂಗೆ ಹಿಂಗೆ ತಿರ್ಕೊಂಡಿರಿ ಅಂದ್ರು. ಅದಕ್ಕೆ ನನಗೆ ಅನಸ್ತು ದೇವ್ ಮುಂದೆ ಬಂದದ ನಾ ಓಡಿದ.
ಎಲ್ಲ ಹಡ್ಸಿ ಮಕ್ಕಳು ನನಗೆ ಸಹಾಯ ಬಿಡದ್ರು ಅವರು. ಎಲ್ಲ ಹಡ್ಸಿ ಮಕ್ಕಳು ನಮ್ಮ ಕೈ ಹಿಂಗಂದ್ರ ಅವ್ರ ನಮ್ಮ ಕೈ ಸಿಗ್ಲ, ಅವ್ರ ಅವ್ನ ಕೈ ಒಂದ್ ಕೈ ನೋಡ್ತಾವ್ರಿ ಮಕ್ಕಳಿಗೆ.
ಯಾಕ್ರೋ ಏನ ಹಿಂಗ್ಯಾಕ್ ನಿಂತೀರಿ ಇಲ್ಲಿ ಅದಾಗ?
ಯಾನಿಲ್ರಿ ಗೌಡ್ರ, ಹಿನಾಗ ಸಂಗ್ಯಾ ಬಾಳ ಗಂಟೆ ಬಿದ್ರಕಿ ಮಾಸ್ತರ್ ತಿರ್ಕೊಂಡ ನನ್ ಕಿಶನ್ ಬಂದಿರನಂತಾನ. ಅದು ಯಾನ್ ತಿಳಿನಿಲ್ಲ ಆಗ್ಯಾರ, ಅವ್ರು ಯಾನು ಮಾತಿ ಕೇಳನಿಲ್ಲ ಆಗ್ಯಾರ.
ಹಿಂಗಂದ್ರ ಆ ಮೊಮ್ಮಕ್ಳು ಆ ಮೊಮ್ಮಕ್ಳಿಗೆ ಒಂದ್ ಕೆಲಸ ಮಾಡು, ನಮ್ಮ ಹೊಲಕ್ಕೆ ಹಚ್ಕೊಟ್ಟು ಜೀತ ಹಿಡ್ತೀನಿ ಅವ್ರಿಗೆ, ಹಚ್ಕೊಡ ಸಂಜೆ ಮಾಡಿ.
ಹೌದು, ಆಯ್ತಾಯ್ತು ಆಯ್ತು. ದಮ್ಮ ನನ್ ಗಂಟೆ ಬಿದ್ದಾರ್ರಿ ಗೌಡ್ರ.
ಸಂಗ್ಯಾ ಸುಡ್ಡ ಏನು ನಾವು ಗೌಡ್ರ ಬಲ್ಲಿ ಹೋರಿ ಕೆಲ್ಸಿಗೆ ಅಂತೇಳಿ ಕಳ್ಸ್ಯಾನ ಹಡಿಸಿ ಮಗ.
ಹಾ
ಇನ್ ಹ್ಯಾಂಗ ಮಾಡೋದು? ಗೌಡ್ರ ಬಂದ್ರ ನೋಡ್ ಕೇಳು ಏನ್ ಹೇಳ್ರಿ ಗೌಡ್ರ. ಏನೋ ನಾ ಮುತ್ಯಾಗ ಹೇಳಿರತ್ತ, ಏನೋ ಕೆಲಸ ಹಸ್ತಿರತ್ತ ಹೇಳ್ರಿ.
ಅಲ್ಲೋ ಮುತ್ತೆ ಹೇಳೋದು ಮಾತು ಒಟ್ಟೆ ಕೇಳಲಾಗಿರತ್ತಲ್ಲೋ ನೀವು?
ಏ
ಇಲ್ಲಿ ಕೇಳ್ತೇವ್ರಿ ಮುತ್ತೆ ಹೇಳೋ ಮಾತು ಒಂದು ಇಲ್ಲ ನಲ್ಲ ನಾವು.
ಎಲ್ಲಾ ಕೇಳ್ತೇವ್ರಿ ಗೌಡ್ರ, ಎಲ್ಲಾ ಕೇಳ್.
ಇಲ್ಲ ಊರಾಗ ಕೆಟ್ಟ ಓಡಾಡಾಗಿರತ್ ನೀವು.
ಏ ಇಲ್ರಿ ಗೌಡ್ರ,
ಹಡಿಸಿ ಮಗ ಫಿಟ್ಟಿಂಗ್ ಇಟ್ಟ ನೋಡ್ ಮುತ್ಯ.
ಬರೀ ಇಂಥದೇ ಮಾಡ್ತದ ಮುದಕ, ಬರೇ ಚಾಡ ತುಚ್ಚುದು.
ಇರ್ಲಿ ಆಯ್ತು ಹೇಳ್ರಿ ಗೌಡ್ರ ಹೇಳ್ರಿ.
ಆಯ್ತು ಇದೆಲ್ಲ ಹೋಲಿ, ಇನ್ನ ನಿಮ್ಗೆ ಒಂದ್ ಕೆಲಸ ಹಚ್ತೀನಿ.
ಹಾ
ನಮ್ಮ ಹೊಲ್ದಾಗ ಜೀತ್ ನಿಂದ್ರು ನೀವು ಇಬ್ರು, ಅಲ್ಲಿ ಗಿಡ ಅದ, ಗಿಡ ಕಟ್ಗಿ ಕಡೀರಿ ಮ್ಯಾಗ ಹೋಗಿ
ಗಿಡ
ಹಿಂಗತ್ರಿ
ಜಿತ್ತೋರಿ.
ಕಡ್ಲಿಕ್ಕು
ಗಿಡ ಕುಡಿಯತ್ತಲ್ಲೋ ಹಡಿಸಿ ಮಗ ಮುತ್ಯ ಹುರ್ಬಿಸಾನು. ನಡಿ ನಡಿ ಇರ್ಲಿ ಬಾರೋ, ಮತ್ತೆ ಏನಾರ ಹೇಳಣ
ಗೌಡ್ರ ನೋಡ್ರಿ ಗಿಡ ಹಿಂಗೆಲ್ಲ ಬೇರೆ ಏನ್ರಿ
ಇಲ್ಲ ಕಡೀರಿ ನೀವು.
ನಡಿ ನಡಿ ಹೋಗು ನಡಿ.
ಗೌಡ್ರು ವಜ್ಜಿನ ಕೆಲ್ಸ ಹೇಳಿದ್ರು.
ಇನ್ ಏನ್ ಮಾಡೋದು, ಹೊತ್ತು ಬಂದಾಗ್ರೆ ಕತ್ತಿ ಕಾಲ್ ಹಿಡಿ ಅಂತ ಹೇಳ್ತಾರ. ಸುಮ್ಮ ನಡಿ ಏನ್ ಹೋಗೋಣ.
ಮತ್ತೆ ಎಂತ ಮುಳ್ಳಾಗೆಲ್ಲ ತೊಗೊಂಬಂದು ಗೌಡ
ನೋಡು ಇದು ನೋಡು, ಇದು ಈ ಗಿಡ ಅರ್ಧ ಶಿಳುನು, ನೀ ಅರ್ಧ ಕಡಿ, ನಾ ಅರ್ಧ ಈ ಕಡೆ ಕಡಿತ.
ಅರ್ಧ ಈ ಕಡೆ ಏನ್ ನೀ ಮ್ಯಾಲೆ ಇರ ಮ್ಯಾಲೆ ಇರ್ಬೇಕಾತದ ನೀ.
ಏ ಹಿಂಗತಿ ಬ್ಯಾಡ, ಲೇಟ್ ಆತದ, ನಾ ಮ್ಯಾಗಿಂದ ಕಡ್ಕೋತ, ನೀ ತಳಗಿಂದ ಕಡಿ.
ಹಾ ಮತ್ತ ಹಾ ಆಯ್ತ್ ನಾ ತೆಗಿನ ಕಡಿತ ನೀವ್ ಯಾರಿನ ಕಡೆ ಅರ್ಧ ಅರ್ಧ ಸೀಳ್ ಬಿಡು ಮತ್ತೆ ಅದಕ್ಕ.
ಹಾ ನಡಿ. ಹಾ ಬಾರು ಅಡಿಸಿಕೆ ಒಂಜಾರ ಎತ್ತ ಬಾರು.
ಐಶಾ
ಅಯ್ಯವ್ವ ಯವ್ವ ಹಿಡಿಯೋ ಕ್ಯಾಚ್ ಹಿಡಿಯೋ ಬಿದ್ದಿದ್ದ.
ಅಯ್ಯೋ ಏ, ಇಲ್ಲಿ ಕ್ಯಾಚ್ ಹಿಡಿತೀನಿ, ಬಾಲ್ ಹಿಡಿಲ್ಲ ನೇನ್ ಹಿಡ್ಲಿ?
ಏ ಬೇಡ ಬೇಡ, ತಾ ಕೊಡ್ಲಿತ.
ಕೊಡ್ಲಿ ಕೊಡ್ಲಿ ಬಿಟ್ಟೆ ಮ್ಯಾಲ ಹೋಗೋದು.
ಹಾ ಯಪ್ಪ ಯಪ್ಪ ತಾರು ಯವ್ವ ನಾ ಕಡಿಲಿ.
ಹ್ಯಾಂಗ್ ಕಡೆ ಅವನಿಗೆ ಗಿಡ ಹಿಡಿ. ಹಾ ಮತ್ತ ಚಂದಾಗಿ ಕಡಿಬೇಕು ನೋಡು, ಗೌಡು ಪಸಂದ್ ಬರ್ಬೇಕು.
ಹಾ ಹಾ ಯವ್ವ ಯವ್ವ
ಚಂದಾಗಿ ಕಡಿ, ಚಂದಾಗೆ.
ಹಾ ಹಾ
ಅಲ್ಲ ಹಡಿಸಿ ಮಕ್ಕಳು ತುದಿ ಕೂತು ಬಡ್ಡಿ ಕಡ್ಲತ್ತಾರ ಮಕ್ಕಳು. ಇವ್ ಬಿದ್ದು ಅಂದ್ರ ನನ್ ಮ್ಯಾಗ ಬರ್ತದ ಏನ? ಇವ್ ಬಿದ್ದು ಗಿದ್ದು ಸತ್ತೋಗಿತ್ತು ಅಂದ್ರ ನನ್ ಮ್ಯಾಗ ಬರ್ತದ ಇದು. ಏ ಇಳೀನಿ ಶಾಣೆ ಐತಿ ತೆಳಗಿಳೀನಿ.
ಯಾಕ್ರಿ ಗೌಡ್ರ ಏನಾಯ್ತು?
ಇಲ್ಲ ನೀ ಎಟ್ ಶಾಣೆ ಐತಿ ಅಂತ ಗೊತ್ತೈತಿ, ತೆಳಗಿಳೀನಿ ಮೊದಲ.
ಸಂಗ್ಯಾ ಹಿಡಿ ಮಗನ ಕ್ಯಾಚ್.
ಹಾ ಏ ಹೋಗಿ ತೆಳಗ್ ಹೋಗಿ
ಯವ್ವ ಇಳಿದ ಹಂಗ ಹೋಯ್ನಾ?
ಮಕ್ಳಿಗೆ ಒಂದು ಕೆಲಸ ಪೂರಾ ಬರಾಗಿಲ್ಲ ಇವ್ರಿಗೆ.
ಗೌಡ್ರ ಮಾಡ್ತೇವ್ರಿ, ಹಿಂಗ್ಯಾಕ್ ಮಾಡತ್ತೀರಿ ನಮ್ಗ?
ನೋಡಲ್ ಮ್ಯಾಗ ಏರ್ ಪೂರಾ ತುದಿಗೇರನ ಬಡ್ಡಿ ಕಟ್ಲತ್ತನ್ ಮಗ.
ನೀವು ತಿಳಿಸಿ ಹೇಳ್ಬೇಕು ನಮ್ಗ, ಕೆಲಸ ಅಂತ ಗೊತ್ತಿರಲ್ಲ. ಸಾವ್ಕಾಶ ಇಳಿಯೋ.
ಯವ್ವ ಯಾಕ್ರಿ ಗೌಡ್ರ ಏನಾಯ್ತು?
ಅಲ್ಲಲ್ಲಿ ಮ್ಯಾಗ ಪೂರಾ ಏರಿ ಚಂಡಾಕ ತುದಿಗೇರಿ ಬಡ್ಡಿ ಕಟ್ಲತ್ತಿದ್ ಮ್ಯಾಗಿನ ಬಿದ್ದು ಸತ್ಯ ಅಂದ್ರ
ಹಿಂಗೇನ್ರಿ ಗೌಡ್ರ? ಏ ಬ್ಯಾಡ ಬಿಡ್ರಿ, ಇದು ನಿಗಾಲ್ ಬಿಡ್ರಿ.
ಏ ಅದು ಹಿಂಗ್ ಮಾಡ್ಬೇಕಾಗಿತ್ ನಾವು, ತೆಳಗಿಂದ ಮ್ಯಾಲ ಕಡಿಬೇಕಾಗಿತ್ತು.
ಹಾ ಹಿಂಗಾಯ್ತಾನು, ಇರ್ಲಿ ಬಿಡ್ರಿ ಗೌಡ್ರ.
ಹ್ಮ್
ಗೌಡ್ರ ನಾವ್ ಹೋಗ್ತೇವ್ರಿ, ನಮ್ಗೇನ್ ಬಗೆಹರಿಯಲ್ರಿ ಗೌಡ್ರ ಇದು.
ಹೋರಿ ಹೋರಿ ನೀವು ಎರಡ್ ಶಾಣೆ ಇದ್ರಿ ಗೊತ್ತೈತಿ ನಿಮ್ಗೆ ಹೋರಿ.
ನೋಡ್ರಿ. ಏ ನಾವು ನಾ ಕೈ ಚರಸ್ತು ನೋಡು ಗಿಡ ಇಡೀ ಮುಂದ.
ಮತ್ತ
ಏ ಇವ ಬಂದಲ್ಲ ನಮ್ ದೋಸ್ತ, ಯಾಕೋ ಮಾರ್ಯಾಕ ಒಣಗಿಸಿದಿ?
ಏನಿಲ್ಲಪ್ಪ, ಮೊನ್ನೆ ನಮ್ಮ ಮುತ್ತೆ ತಿರ್ಕೊಂಡಾನ.
ಹೌದು, ಏನಾಗಿತ್ತು ನಿಮ್ ಮುತ್ಯಾಗ?
ಬಾಯಾಗ ಕಾಲ್ ಜಾರಿ ಬಿದ್ದಾನ.
ಬಾಯಾಗ ಬಿದ್ದಾನ ಕಾಲ್ ಜಾರಿ.
ಹಾಂ.
ನೋಡು, ಮುತ್ತೆ ಬಾಯಂಗ್ ಕಾಲ್ ಜಾರ್ ಬಿದ್ದಾನಂತ ನಮ್ಮದೇನ್ರ ಜರ.
ನಮ್ಮ ಹಡಿಸಿ ಬೀಜ ನಮ್ಮ ಮುತ್ಯ ನೋಡು, ಬಾಯಿ ಅದ ಹಳ್ಳದ, ಹಡ್ಸು ಬೀಜ ಬೀಳಲೆಗೆ ಯಾವ್ದು ಹೊಟ್ಟೆ
ಅಲ್ಲಿ ಊರ್ ಮಗಲ್ಕ್ ಮನಿ ಮಗಲ್ಕಿ ಹಳ್ಳದ.
ಬೀಳಲ್ಗೆ.
ಹಾ ಕಿಟಕಿ ನೋವು ಸೇರ್ ಕೂಡ ನಾನು ಕಿಟಕಿ ತೆಗದು
ಅವನು ಅವನ ಏ ದಮ್ ದಮ್ ಬೇಡ ಹಂಗೇನ್.
ಅವರೇ ಬೀಳತ್ತ ಕಾಯ್ದ್ರೆ ಹೆಂಗೋ, ನಾವು ಹಿಂದೆ ನಿಂತು ಹಿಂಗೆ ಪ್ರಯತ್ನ ಮಾಡಬೇಕು.
ಹಾ ಹಿಂಗತಿ ಸಂಗ್
ಇದು ನೋಡ ಐಡಿಯಾ, ಇಂಥವ್ ಐಡಿಯಾ ಕಲಿತ್ ಬಾ ಮೊದಲ್ ಜರ ನೀನು.
ಹಿಂಗತಿ ನಾವು ಹಿಂಗೆ ಮಾಡೋನು.
ಹಾ ಮತ್ತ ಪದ್ದಸರಿ ಆತ ದಗದ.
ನಡಿ ನಡಿ
ನಡಿ.
ಅಲ್ಲ ಮಬ್ಬ ಹಡ್ಸಿ ಮಕ್ಕಳೇ ಮೊಮ್ಮಕ್ಕಳೇ ಹಿಂಗ್ ಮಾಡ್ಲಕತ್ತೀರಿ ನೀವು ನನಗ ಆಯ್ತು. ಅಲ್ಲ ನಾವು ಮೊಮ್ಮಕ್ಳು ಹಿಂಗ್ ಹಿಂಗ ಅಂತಾರ ಆಯ್ತು. ಈಗ ಹಿಂಗ್ ಮಕ್ಕದಿಲ್ಲ, ಹಿಂಗ್ ಮಕ್ಕತಿನ ಉಲ್ಟಾ ಬಂದ ಕಿಶನ್ ಅವ್ರು ಏನ್ ಮಾಡೋ ಮಾಡ್ಕೋಲಿ ಅವ್ರು. ಇದು ತೆಲುಗುಂಬಿಲಿ ಇಡ್ತೀನಿ. ಅಲ್ಲ ಮಬ್ಬ ಹಡಿಸಿಕಿದ್ರು ಅಲ್ಲ, ತೆಲುಗುಮ್ ಇಲ್ಲಿ ಉಳಿಬಾರ್ದು, ತೆಲುಗು ಇಲ್ಲಿ ಬೇಕು. ಆ ಈಗ ಬರ್ಲಿ ಅವರು, ಬಂದ್ ಬಳಕೆ ಏನ್ ಮಾಡ್ತಾರ ಮಾಡ್ಲ.
ಹಾ
ಮುತ್ಯ ಮನ್ಕೊಂಡನ, ಮುಗಿಸ್ಬಿಡೋನು, ಖಲಾಸ್ ಮಾಡೋ ನಡಿ.
ಖಲಾಸ್ ಆಸ್ತಿ ಎಲ್ಲ ನಮಗೆ.
ನಮ್ಮದೇ ಗಂಟು ನೋಡು ಇಲ್ಲೇ ಇಟ್ಟಾನ.
ಅಯ್ಯೋ
ಏ ಹೋಗ್ ಒಳಗಿನ ತೆಲುಗು ತುಂಬ ಹೋಗ, ಅವನವ್ನು ಮನ್ಕೊಂಡನ ಮನಗಂಡ ಖಲಾಸ್ ಮಾಡ್ಬಿಡು.
ಸರಿ ಸರಿ.
ತೊಂಬ ಪಟ್ನೆ ತೊಂಬ ಪಟ್ನೆ. ಏ ಗೊರಕೆ ಹೊಡ್ಲಾಕತ್ತಾನು ಬಿಡುನು. ಖಲಾಸ್ ಖಲಾಸ್ ಖಲಾಸ್.
ಬಿಡು ಬಿಡು, ಸತ್ತ ನೋಡು.
ಸಾತು.
ಕೇಳೋನು ಸತ್ತಾನೇನು?
ಹಾ
ಏಯ್ ಹಂಗ ಹಂಗ ಹಡಿಸಿಕೆ ಓ ಅಂತಂದ್ರ ಏನ್ ಮಾಡ್ತಿ? ಇಲ್ಲ ಹೇಳು ಸತ್ತಾನ.
ಸತ್ತಾನ.
ಹ್ಮ್ ಗೌಡ್ಗೆಟ್ ಫೋನ್ ಮಾಡಿ ಹೇಳು.
ಹಾ ಮತ್ತೆ ಹೋಗ್ಯಾನಂತೇಳಿ ಹಚ್ ನಿನ್ ಫೋನಲ್ಲಿ ಹಚ್ಚ ಹಾಕಿರ್ಲಕ್ಕ ಹಚ್.
ಹಾ ಹೇಳ್ಬಿಡು. ಹಚ್ಲಿ. ಹಲೋ ರೀ ಗೌಡ್ರನ್ರಿ, ನಾ ಮುತ್ಯ ಹೋದ್ರಿ ಗೌಡ್ರ.
ಅಯ್ಯಪ್ಪು
ಹಾ ಬರ್ರಿ ಬರ್ರಿ ಗೌಡ್ರ ಬರ್ರಿ. ಹಾ ಬರ್ರಿ ಬರ್ರಿ.
ತರು ತೆಗಿಯೋ ಮತ್ತೆ ಮುದುಕ ನಾವೇ ಕೊಂದೇವ್ ತತ್ತಾರು.
ಬರ್ರಿ ಬರ್ರಿ ಗೌಡ್ರ.
ಹಚ್ ಬರ್ತಾರತ್ತ. ಜಲ್ದಿ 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 ಬರ್ಲಿ ಜರ.
ಹ್ಮ್ ಬರ್ತಾ ಅಂದಾರ ಬರ್ತಾ. ನಡಿ ಗೌಡ್ರು ಬಂದಾರ ನೋಡು ನಡಿ.
ನಡಿ ಹೋಗ್ ನಡಿ.
ಬಾ ಬಾ. ನೋಡ್ರಿ ಮುತ್ಯ ಜರ ಎಬಿಸ್ ಕುಂಡ್ರಸ್ತಾ ಅದಾವ್ರಿ.
ಅಯ್ಯಪ್ಪೋ, ಎಬ್ಬಿಸ್ಕೊಂಡ್ರಿ
ಹಿಡಿಯೋ ಹಿಡಿ ಎತ್ತು.
ಎಬ್ಬಿಸ್ರಿ. ಶಾಣ ಇದ್ರಿ ಕೈಗೊಳ ಒಯ್ದು ಮುದುಕ ಸಾಯಿ ಹೊಡೆದ್ರಿ.
ಅವನ ಜೀವಂತಿದ್ದಾಕ್ರೆ ಎಟ್ಟೆಟ್ಟು ಮುದುಕ್ಯಾರಿ ಲೈನ್ ಹೊಡೆದ
ಅಲ್ಲ ಯಪ್ಪ, ಮುತ್ತೆ ಹೋಗ್ಬಿಟ್ಟ
ಹೋದ್ರಿ ಗೌಡ್ರ. ಹ್ಮ್ ಏನ್ ಮಾಡ್ತೀರಿ ಗೌಡ್ರ?
ಪಾಪ. ಮುದುಕಗ ಕೊಂದಿಟ್ರು ಕೈಗೊಳ ನೀವು, ಕೊಂದಿಟ್ರು ಕೈಗೊಳ.
ಏ ಮುತ್ಯ
ಜೀವಂತಿದ್ದಾಕ್ರೆ ಎಟ್ಟೆಟ್ಟು ಮುದುಕ್ಯಾರಿ ಲೈನ್ ಹೊಡೆದ ನೋಡು ಹ್ಯಾಂಗ ಕೂತಾನ.
ಸಣ್ಣವಿದ್ದಾಕರ ಎಟ್
ಮುದುಕ್ಯಾರಿ ಲೈನ್ ಹೊಡಿತಿದ್ದು ನನ್ನ ಹಾರ್ಟ್ ಕುಡ್ದವನ.
ಇವತ್ತಿದ್ದಾಕರೆ ನಾಕ್ ನಾಲ್ಕು ಮಂದಿಗೆ ಹೋಯ್ತಿದ್ವು ನೋಡಿ ಆಂಟಿಗಳಿಗೆ.
ಏ ಮುತ್ಯ
ಅವನವನ್ ಚಲೋ ಚಲೋ ಬಾರ್ಡರ್ ಜಿಗದಾನ್ರಿ ಈ ಮೊಮ್ಮಗ ಇವ.
ಹ್ಯಾಂಗ
ಹೌದೌದು.
ಹಾ
ಮಾಡೋದು ಮುತ್ಯ ನೀ ಇಲ್ಲಾರೇ.
ಗಂಟ ಜ್ಞಾನಿಗ್ ಬೇಡ, ಯಾರಿಗ್ ಕುಡುದಪ್ಪ ಗಂಟಿದು, ನಾನೇ
ಓ
ಏ
ಒಯ್ಕೋತೇನಿ ಈಗ.
ಗೌಡ್ರ ಇಲ್ಲಿ ತರ್ರಿ ಅಪ್ಪ, ನಮ್ಮ ಮುತ್ಯ ನಮ್ಮ ಸಂಬಂಧ.
ಏ ಮಳ ಮಕ್ಕಳ, ಮುದುಕಗ ಸಾಯ ಹೊಡೆದಿರಿ ನೀವು.
ಏ ಮುತ್ಯ ಈ ಗಂಟ ನಮಗೆ ತಗೊಂಡ್ ಸೈ ಅಂದಲ್ಲೋ ಮುತ್ಯ.
ಈ ಗಂಟ ನಮಗೆ ತೂ ಅಂದಾನ ಮುತ್ಯ.
ಹ್ಞೂ ಮತ್ತ
ನೋಡ ಹ್ಯಾಂಗ್ ಕೂತಾನ ಮುತ್ಯ.
ಈ ಮೊಮ್ಮಕ್ಕಳು ನಾ ಹೇಳ್ದಂಗೆ ಮಾಡಿದ್ರ ಕಾಣಿಸ್ತದ. ಈ ಮುತ್ಯನ ಗಂಟ ನನಗೆ ಗಂಟ ತೋ ಅಂದಲ್ಲೋ ಮುತ್ಯ.
ಅಲ ಹಡಿಸಿಕೆ ಇವ ಬಂದಲು.
ನೋಡು ಗಂಟ ಇವ ಎತ್ ಹೊಡಿತಾನನು.
ಏ ಇಲ್ಲ ಇಲ್ಲ ಇಲ್ಲಿ ಇಟ್ಟಿನಿ.
ಒಂದ್ ನಾಟಕ ಮಾಡ್ಲತ್ತೆ ನಾವು ಏನು.
ಅಳು ಅಳು ಅಳು.
ಮುತ್ಯ ಈ ಗಂಟ ನಮಗೆ ತಗೋ ಅಂದಲ್ಲೋ ಮುತ್ಯ.
ಈ ಗಂಟ ನಮ್ಗೆ ತೂ ಅಂದಲೋ ಮುತ್ಯ. ಇವ ಅಡಿಸಿಕೆ ಇವ ಬೆಚ್ಚಿಗೆ ಬಂದಾನಲ್ಲೋ ಮುತ್ಯ.
ಆಯ್ತು ಮುತ್ಯ ಹೋಲಂದು ಮುತ್ಯ.
ನೀವೇ ಮಾಡ್ರಿ ಇದು ಗದ್ದಲ, ನನಗೆ ಗೊತ್ತದ. ಇಲ್ಲ ಅಂದ್ರೆ ಗೌಡ್ರ ಮುಂದೆ ಹೇಳ್ತೀನಿ ನೋಡು, ಗಂಟ ನಾ ಕೊಡ್ಲಿಲ್ಲ.
ಯಪ್ಪು
ಇವ ನಮಗೆ ಅಂಜಿಕೆ ಹಾಕದಲ್ಲ.
ಹ್ಯಾಂಗ ಮಾಡ್ದೇನ
ಗಂಟ ಬಿಚ್ಚ ನೋಡ್ಲಿ,
ನೋಡ್. ಪಿಚ್ ಪಿಚ್ ಇಲ್ಲಿ ಜಲ್ಲಿ ಬಿಚ್ಚು. ಅದ್ರ ಅರ ತಕೋ ಜಲ್ಲಿ.
ನಾ ಅರ್ಧ ತಕ್ಕೋತೀನಿ. ಹಾ ಪಿಂಟ್ಯಾ ಸಂಗ್ಯಾ ಗಂಟ್ನಾಗ ಹಂಚು.
ಹಾ ಹಂಚ್ಕೊಳ್ಳೋನು ದಮ್ಮು ಮುತ್ಯಾಗ ಮಣ್ಣು ಕೊಟ್ಟು ಹಂಚ್ಕೊಳ್ಳೋನತ್ತಿ.
ಏ ಹಡಿಸಿಕೆ ಗಂಟ ಹಂಚು.
ಅದೇ ಹಂಚ್ಕೊಳ್ಳೋನು, ಆಮೇಲೆ ಮುತ್ಯಾಗ ಮಣ್ಣು ಕೊಟ್ಟ ಆಮೇಲೆ ಹಂಚ್ಕೊಳ್ಳೋನು.
ಹುಚ್ಚ ಹಡ್ಸಿಕೆ ಗಂಟ್ನಾಗ ಹಂಚ ಕಟ್ಟಿಟ್ಟನ ಹಂಚ.
ಅಯ್ಯಪ್ಪೋ ಮುದುಕ,
ಇವ ಮಣ್ಣಾಗ ಹಾಕುದ್ ನೋಡಿ, ಇವನ್ ಅವನು ಸತ್ರು ಇವನ್ ಅವನು ಇವನು ಬುದ್ಧಿ ತೋರಿಸಿದಿವ್ ಮೊಮ್ಮಗ.
ಏನ್ ಡೇಂಜರ್ ಅದ ಮುದುಕ.
ಇವನ ಮಾತು ಕೇಳಿದೆವು ಎಲ್ಲ ಹಾಳಾಗಿ ಹೋಯ್ತು ನೋಡು.
ಅಪ್ಪೋ
ಗೌಡ್ರು ನೋಡ್ರಿ ತೆಗೆದಿಡುನು.
ತಗ ತಗಿ
ಮಬ್ಬ ಹಡ್ಸಿಕೆ ಮುದುಕ್ಯಾನ ಕೈಯದು ಒಯ್ದು ಸತ್ರು ಬುದ್ಧಿ ಬಿಡ್ಲಿ ನೋಡಿ. ಇದಕ್ ಒಯ್ದು ಸುರ್ಪನ ಕಟ್ಟಿಗೆ ಹಾಕ್ ಸುಡು ನೀ ಮಗನಿಗೆ.
ಸುರಪನ ಕಡಿಯ ಸುಟ್ರ ಬಗೆಹರಿಲ್ಲ, ರಾಕಿಯಲ್ಲಿ ಹಾಕಿ ಸುಡನತ್ತಿ.
ಹಾ ರಾಕೆಲ್ಲ ಹಾಕುನತಿ.
ಹಾ
ಗೌಡ್ರ ನಿಂದ್ರಿ.
ಯಪ್ಪ ಓಡೋ ದೆವ್ವ, ಯಪ್ಪ ದೆವ್ವ, ದೆವ್ವ.
ಯಪ್ಪ ಬಿಡೋ ಬಿಡೋ ಮುದುಕ ಮುದುಕ ಬಿಡೋ ಮುದುಕ ಬಿಡೋ ಬಿಡೋ.
ನಮ್ಮ ರಾಮ ರಾಮ ಗೌಡ್ರ ರಾಮ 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 ಸತ್ತಿಲ್ಲ ನಾನ ಎತ್ತಾ ಇದ್ದ ಕೊಂಡ್ರಿ ಇಲ್ಲಿ.
ನೀನ ಸತ್ತಿಲ್ಲ?
ಇಲ್ಲ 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 ಕೊಂಡ್ರಿ. ನೀವು ಹೇಳ್ದಂಗೆ ಪ್ಲಾನಿಂಗ್ ಮಾಡಿದ್ನ.
ಹಾ
ಅದು ಹಂಚನಾಗ ನೀವು ಕೊಟ್ರಿಲ್ಲ ಅಲ್ಲಿ, ಅದನ್ನ ತಗೊಂಡ್ ಬಂದಿದ್ದ.
ಹಾ
ಮಳ್ ಮೊಮ್ಮಕ್ಕಳು ನನಗೆ ಕೊಲ್ಲರು ಪ್ಲಾನಿಂಗ್ ಮಾಡಿರು. ಅದಕ್ಕೆ ನಾ ತಲಿ ಆ ಕಡೆ ಮಾಡಿದ, ಕಾಲಿ ಈ ಕಡೆ ಮಾಡ್ಕಿಸಿಂದ ಮಕ್ಕಂಡಿದ. ಅವ್ರು ಬಂದ್ ಕಿಸಿಂದ ಕಾಲಿ ಒತ್ತ್ಯಾರ.
ಹೌದಾ ಹುಲಿಯ, ಪ್ಲಾನಿಂಗ್ ಮಾತ್ರ ಭಾರಿ ಮಾಡಿದ್ವಿ.
ಬೇಕಲ್ಲ ಗೌಡ್ರ ಗೌಡ್ರ.
ನಮಸ್ಕಾರ ರೀ ಎಲ್ಲರಿಗೂ. ಬಿಜಾಪುರ ಹುಡುಗರು ಯೂಟ್ಯೂಬ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ನಗಸೋ ಪ್ರಯತ್ನ ನಾವು ಮಾಡ್ತೇವೆ. ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ.
ಹಿಂಗೆ ಸಪೋರ್ಟ್ ಮಾಡ್ರಿ. ದಿನಾಲು ವೀಕ್ಲಿ ಒಂದು ವಿಡಿಯೋ ಬಿಡ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು.